ನಮಸ್ಕಾರ ಗೆಳೆಯರೇ, ಫೈನಲಿ ಅಮೆರಿಕ ಇರಾನ್ ಮೇಲೆ ದಾಳಿ ಮಾಡಿದ್ದು, ಈ ದಾಳಿ ಇರಾನ್ ಮೇಲೆ ನಡೆದರೂ ಅದರ ಭಯ ಟರ್ಕಿಯಲ್ಲಿ ಕಾಣಿಸಿಕೊಂಡಿದೆ. ಯಾಕಂದ್ರೆ ಮುಸ್ಲಿಂ ರಾಷ್ಟ್ರವಾಗಿರುವುದರಿಂದ ಈ ಟರ್ಕಿ ಹೆಚ್ಚು ಚಿಂತಿತವಾಗಿದ್ದು ನಿರಂತರವಾಗಿ ಮುಸ್ಲಿಂ ರಾಷ್ಟ್ರಗಳನ್ನ ಒಗ್ಗೂಡಿಸಲು ಪ್ರಯತ್ನಿಸುತ್ತಿದೆ. ಹಾಗೆ ನೋಡೋದಾದ್ರೆ ಗೆಳೆಯರೇ, ಈ ಟರ್ಕಿ ಸ್ವತಃ ಮುಸ್ಲಿಂ ರಾಷ್ಟ್ರಗಳ ಖಲೀಫಾ ಆಗುವುದಕ್ಕಾಗಿ ಬಯಸ್ತಾ ಇದೆ. ಆದ್ರೆ ಈಗ ಟರ್ಕಿ ಈ ಇರಾನ್ ಮೇಲೆ ಅಮೆರಿಕದ ದಾಳಿಯ ಬಗ್ಗೆ ಆತಂಕಗೊಂಡಿದೆ. ಯಾಕಂದ್ರೆ ಒಂದೊಂದಾಗಿ ಈಗ ಎಲ್ಲ ಮುಸ್ಲಿಂ ರಾಷ್ಟ್ರಗಳು ದುರ್ಬಲಗೊಳ್ಳುತ್ತಿವೆ. ನಿಮಗೆ ನೇರವಾಗಿ ಹೇಳ್ಬೇಕಂದ್ರೆ ಗೆಳೆಯರೇ, ಇಸ್ರೇಲ್ ಮತ್ತು ಅಮೆರಿಕವನ್ನ ತಮ್ಮ ಶತ್ರು ಅಂತ ಪರಿಗಣಿಸಿದ ಅಥವಾ ಇಸ್ರೇಲ್ ಜೊತೆ ಯುದ್ಧ ಮಾಡಿದ ಎಲ್ಲ ಮುಸ್ಲಿಂ ರಾಷ್ಟ್ರಗಳು ಕಾಲಾನಂತರದಲ್ಲಿ ನಾಶವಾಗಿದ್ದಾವೆ. ಆದರೆ ಮೌನವಾಗಿ ಕುಳಿತು ಇಸ್ರೇಲ್ ಯುದ್ಧದಿಂದ ದೂರ ಉಳಿದು ಅಮೆರಿಕಾದೊಂದಿಗೆ ಕೈ ಜೋಡಿಸಿದ ಮುಸ್ಲಿಂ ರಾಷ್ಟ್ರಗಳಲ್ಲಿ ಮಾತ್ರ ಶಾಂತಿ ಇದೆ. ಹೆಂಗಂದ್ರೆ ಈ ಸೌದಿ ಅರೇಬಿಯಾ ಕೂಡ ಕಾಲಾನಂತರದಲ್ಲಿ ತನ್ನ ನಿಲುವನ್ನ ಬದಲಾಯಿಸಿತ್ತು, ಅದಕ್ಕಾಗಿ ಈಗ ಅದು ಸುರಕ್ಷಿತವಾಗಿದೆ. ಸೊ ಈಗ ಈ ಟರ್ಕಿ ಮುಸ್ಲಿಂ ರಾಷ್ಟ್ರಗಳ ಪತನವಾಗ್ತಾ ಇದೆ ಮತ್ತು ಜನಸಂಖ್ಯೆಗಿಂತ ಹೆಚ್ಚಾಗಿ ಮುಸ್ಲಿಂ ರಾಷ್ಟ್ರಗಳ ಪ್ರಭಾವ ಉಳಿದಿಲ್ಲ ಅನ್ನೋದರ ಬಗ್ಗೆ ಚಿಂತಿತವಾಗಿದೆ. ಆದ್ರೆ ಗೆಳೆಯರೆ, ಈಗ ಇದೇ ಟರ್ಕಿಗೆ ಇಸ್ರೇಲ್ ಜೊತೆಗೆ ಭಾರತದ ಚಿಂತೆಯು ಕೂಡ ಕಾಡ್ತಾ ಇದೆ. ಟರ್ಕಿಯ ಚಿಂತೆಯ ಪ್ರಮಾಣವನ್ನ ನೀವು ಈ ಒಂದು ಅಂಶದಿಂದ ಅಂದಾಜಿಸಬಹುದು. ಯಾಕಂದ್ರೆ ಈಗ ಟರ್ಕಿ ಸೇನೆಯೇ ದೇಶಕ್ಕೆ ಬಲವಾದ ಮಿಸೈಲ್ ಡಿಫೆನ್ಸ್ ಅನ್ನ ಕೋರಿದೆ. ಈ ಟರ್ಕಿಗೆ ಇಸ್ರೇಲ್ನ ಅಪಾಯದ ಜೊತೆಗೆ ಅರ್ಮೇನಿಯಾದಲ್ಲಿ ಭಾರತದ ಹೆಚ್ಚುತ್ತಿರುವ ಪ್ರಭಾವದ ಬಗ್ಗೆಯೂ ಕೂಡ ಚಿಂತೆ ಇದೆ ಅನ್ನೋ ಸುದ್ದಿ ಇದೆ. ಇತ್ತೀಚೆಗೆ ಭಾರತ ಮತ್ತು ಅರ್ಮೇನಿಯಾ ನಡುವೆ quick reaction surface to air ಮಿಸೈಲ್ಗಳ ಜೊತೆಗೆ MRSAM medium ರೇಂಜ್ನ ಸರ್ಫೇಸ್ ಟು ಏರ್ ಮಿಸೈಲ್ನ ಬಗ್ಗೆಯೂ ಕೂಡ ಚರ್ಚೆಯಾಗುತ್ತಿದೆ ಅನ್ನೋದು ಬಹಿರಂಗವಾಗಿದೆ. MRSAM ಇದು ಭಾರತದ ಸ್ವಂತ ಸ್ವದೇಶಿ ಬರಾಕ್ 8 ನಂತಹ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಆಗಿದ್ದು, ಇದರ ಜೊತೆಗೆ ಆಕಾಶ್ NG missile defence system ಕೂಡ ಒಂದು ರೀತಿಯ ಮೀಡಿಯಂ ರೇಂಜ್ನ ಸರ್ಫೇಸ್ ಟು ಏರ್ ಮಿಸೈಲ್ ಆಗಿರ್ತದೆ ಮತ್ತು ಇದರ ರೇಂಜ್ 70 ಕಿಲೋಮೀಟರ್ ಆಗಿದೆ. ಹಾಗೂ ಈಗ ಈ ಅರ್ಮೇನಿಯಾ ಭಾರತದ ಈ ಎಲ್ಲಾ ಸ್ವದೇಶಿ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳ ಬಗ್ಗೆ ಎಲ್ಲ ಪ್ರೋಟೋಕಾಲ್ಗಳ ಮಾಹಿತಿಯನ್ನು ಕೂಡ ಪಡೆಯುತ್ತಿದೆ. ಹಾಗಾಗಿ ಇದನ್ನು ಈಗ ಈ ಟರ್ಕಿ ಸೇನೆಯು ಇಡೀ ಪ್ರದೇಶಕ್ಕೆ ಇದು ದೊಡ್ಡ ಅಪಾಯ ಮತ್ತು ಸವಾಲು ಅನ್ನೋದನ್ನ ನೇರವಾಗಿ ಹೇಳಿದೆ. ಆದಾಗ್ಯೂ ಈಗ ಟರ್ಕಿ ಸೇನೆಯು ಸ್ಟೀಲ್ ಡೋಮ್ನಂತಹ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನ ವೇಗವಾಗಿ ನಿರ್ಮಿಸುವುದರ ಬಗ್ಗೆ ಮಾತನಾಡಿದೆ. ಈ ಮೊದಲು ಇಸ್ರೇಲ್ ಐರನ್ ಡೋಮ್ ಅನ್ನ ನಿರ್ಮಿಸಿತ್ತು, ಈಗ ಅಮೆರಿಕ ಗೋಲ್ಡನ್ ಡೋಮ್ ಅನ್ನ ನಿರ್ಮಿಸುತ್ತಿದೆ. ಹಾಗೂ ಈಗ ಈ ಟರ್ಕಿ ಕೂಡ ತನ್ನ ಸ್ಟೀಲ್ ಡೋಮ್ ಅನ್ನ ನಿರ್ಮಿಸುವಲ್ಲಿ ನಿರತವಾಗಿದೆ. ಯಾಕಂದ್ರೆ ಟರ್ಕಿಯ ಡಿಫೆನ್ಸ್ ಎಕ್ಸ್ಪರ್ಟ್ಸ್ ಅವರು ಭಾರತ ಈಗ ಹಿಂದೆ ಸರಿಯುವುದಿಲ್ಲ, ಅರ್ಮೇನಿಯಾದಲ್ಲಿ ಭಾರತದ ಶಸ್ತ್ರಾಸ್ತ್ರಗಳ ನಿಯೋಜನೆಯು ಸಾಕಷ್ಟು ಆಕ್ರಮಣಕಾರಿಯಾಗಿದೆ ಅಂತ ಎರ್ಡೋಗಾನ್ಗೆ ಎಚ್ಚರಿಕೆ ನೀಡಿದ್ದಾರೆ. ಶೀಘ್ರದಲ್ಲೇ ಈಗ ಅರ್ಮೇನಿಯಾದಲ್ಲಿ ಭಾರತದ ಮಲ್ಟಿ ಲೇಯರ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳು ಪ್ರವೇಶಿಸಲಿವೆ. ಹಾಗೆ ನೋಡಿದ್ರೆ ಇದುವರೆಗೆ ಭಾರತವು ಅರ್ಮೇನಿಯಾಗೆ ಮುಖ್ಯವಾಗಿ ರಕ್ಷಣಾತ್ಮಕ ಶಸ್ತ್ರಾಸ್ತ್ರಗಳನ್ನಷ್ಟೇ ನೀಡಿದೆ. ಆದರೆ ಈಗ ಭಾರತವು ಆಕ್ರಮಣಕಾರಿ ಶಸ್ತ್ರಾಸ್ತ್ರಗಳ ಕಡೆಗೆ ಹೆಜ್ಜೆ ಇಟ್ಟರೆ ಭಾರತದ ಅಂತಹ ಕ್ರಮವು ಇಡೀ ಪ್ರದೇಶವನ್ನ ಟರ್ಕಿ ಮತ್ತು ಅಜರ್ಬೈಜಾನ್ಗೆ ಸವಾಲಾಗಿ ಪರಿವರ್ತಿಸಬಹುದು.
ಇದರ ಜೊತೆಗೆ ಸೈಪ್ರಸ್ಗೆ ಯಾವತ್ತಿಗೂ ಹೋಗದ ಪ್ರಧಾನಿ ಮೋದಿ ಕೂಡ ಭಾರತ ಪಾಕಿಸ್ತಾನ ಯುದ್ಧದ ನಂತರ ಸೈಪ್ರಸ್ಗೆ ಹೋಗಲು ನಿರ್ಧರಿಸಿದರು. ಇದು ಭಾರತ ಈಗ ಈ ಟರ್ಕಿ ಮತ್ತು ಅಜರ್ಬೈಜಾನ್ಗೆ ಸುಲಭವಾಗಿ ತಪ್ಪಿಸಿಕೊಳ್ಳಲು ಅವಕಾಶ ಕೊಡುವುದಿಲ್ಲ ಅನ್ನೋ ಎಚ್ಚರಿಕೆಯಾಗಿದೆ. ಅಂದ್ರೆ ಗೆಳೆಯರೇ, ಈಗ ಭಾರತ ಕೂಡ ಈ ಅಜರ್ಬೈಜಾನ್ ಮತ್ತು ಟರ್ಕಿಯನ್ನ ಸುತ್ತುವರಿಯುತ್ತಿದೆ. ಸೊ ಗೆಳೆಯರೇ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.